ಹಲೋ ಫ್ರೆಂಡ್ಸ್, ಆದಿ ರಂಗನಾಥ ಸ್ವಾಮಿ ದರ್ಶನನ ಮಾಡ್ಕೊಂಡ್ವಿ. ನೆಕ್ಸ್ಟು ಶಿವನ ಸಮುದ್ರದಲ್ಲಿರೋ ಮಧ್ಯ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ಹಾಗೆ ಮಳವಳ್ಳಿಲಿ ಟಿಫನ್ನ ಮಾಡ್ಕೊಂಡ್ವಿ. ಕಾವೇರಿ ನದಿಯ ಮೂರು ದ್ವೀಪಗಳಲ್ಲಿ ನೆಲೆಸಿರೋ ದೇವಾಲಯಗಳು ಈ ರಂಗನಾಥ ಸ್ವಾಮಿ ದೇವಾಲಯಗಳು. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಶಿವನಸಮುದ್ರ ಗ್ರಾಮದಲ್ಲಿದೆ ಮಧ್ಯ ರಂಗನಾಥ ಸ್ವಾಮಿ ದೇವಾಲಯ. ವಿಷ್ಣುವಿನ ಯೌವನಾವಸ್ಥೆ ಸೂಚಿಸುತ್ತೆ ಮತ್ತು ಜಗನ್ಮೋಹನ ರಂಗ ಎಂದು ಕರೆಯುತ್ತಾರಂತೆ ರಂಗನಾಥ ಸ್ವಾಮಿನ. ನಾವು ಶಿವನ ಸಮುದ್ರದಲ್ಲಿರೋ ಮಧ್ಯ ರಂಗನಾಥ ಸ್ವಾಮಿ ಟೆಂಪಲ್ಗೆ ರೀಚ್ ಆದ್ವಿ ಫ್ರೆಂಡ್ಸ್. ಇದೆ ನೋಡಿ ರಂಗನಾಥ ಸ್ವಾಮಿ ದೇವಾಲಯ. ಮಧ್ಯ ರಂಗನಾಥ ಸ್ವಾಮಿ ಆದಿಶೇಷನ ಮೇಲೆ ತಲೆಯಿಟ್ಟು ಮಲಗಿದ್ದಾರೆ. ದೇವೇಂದ್ರ ರಂಗನಾಥ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ ಅಂತ ಉಲ್ಲೇಖಗಳಿದ್ದಾವೆ. 8 ಅಡಿ ಉದ್ದವಿದೆ ರಂಗನಾಥ ಸ್ವಾಮಿ ವಿಗ್ರಹ. ಆದಿ ರಂಗನಾಥ ಸ್ವಾಮಿ ಸೈಡ್ ಪೋಸಲ್ಲಿ ಮಲಗಿದ್ದಾರೆ. ಮಧ್ಯ ರಂಗನಾಥ ಸ್ವಾಮಿ ಈ ರೀತಿ ಮಲಗಿದ್ದಾರೆ. ಮಧ್ಯ ರಂಗನಾಥ ಸ್ವಾಮಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಾವಂತೂ ಕಣ್ ತುಂಬಿಕೊಂಡ್ವಿ ದೇವ್ರನ್ನ. ವಿಡಿಯೋ ಇಷ್ಟ ಆದರೆ please like, share, comment and subscribe ಮಾಡಿ ಫ್ರೆಂಡ್ಸ್. ನೆಕ್ಸ್ಟು ಅಂತ್ಯ ರಂಗನಾಥ ಸ್ವಾಮಿ ವ್ಲಾಗ್ ಜೊತೆ ಬರ್ತೀನಿ. Bye friends.